ಶ್ರೀಮಟ್ಟೀಕಾಕೃತ್ಪಾದರ ಮೂಲ ವೃಂದಾವನದ ಸನ್ನಿಧಾನ ಮಳಖೇಡ. ಅಕ್ಷೋಭ್ಯತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ, ಶ್ರೀಮಟ್ಟೀಕಾಕೃತ್ಪಾದರ ಮೂಲ ವೃಂದಾವನ, ತಮ್ಮ ಸಾಕ್ಷಾತ್ ಗುರುಗಳಾದಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಇರುವಂತಹ ಪರಮ ಪವಿತ್ರವಾದ ಪಾವನವಾದ ತ್ರಿವೇಣಿ ಸಂಗಮದಂತೆ ಇರುವಂತಹ ಕ್ಷೇತ್ರ ಮಳಖೇಡ. ಮಳಖೇಡ, ವೃಷ್ಟಿಖೇಟ ಅಂತ, ಮಾನ್ಯಖೇಟ, ಮಳಖೇಡ, ಕಾಕಿ ಕಾಕಿನಿ ನದಿ, ಕಾಗಿಣಿ ನದಿ ಅಂತ ಕರೀತಾರೆ. ಅಂತಹ ಕಾಗಿಣಿ ನದಿ ತೀರದಲ್ಲೇ ಇರುವಂತಹ ಶ್ರೀಮದ್ ಟೀಕಾಕೃತ್ಪಾದರ ವೃಂದಾವನ. ಅಂತಹ ಅದು ಎಲ್ಲ ತೀರ್ಥಕ್ಷೇತ್ರಗಳ ಸನ್ನಿಧಾನ ಇದ್ದಂತೆ ಅಲ್ಲಿ ಎಲ್ಲ ತೀರ್ಥಗಳನ್ನು ತಮ್ಮ ಕಮಂಡಲುವಿನಲ್ಲಿ ಅಗಸ್ತ್ಯ ಋಷಿಗಳು ತೆಗೆದುಕೊಂಡು ಬಂದಾಗ ಇಂದ್ರದೇವರು ಕಾಕದ ರೂಪದಲ್ಲಿ ಅದನ್ನು ಉಳಿಸಿ ಆ ನದಿ ಹರಿಯುವಂತೆ ಮಾಡಿದರು ಅಂತ. ಎಲ್ಲ ತೀರ್ಥಗಳ ಸನ್ನಿಧಾನ ಆ ಕಾಗಿಣಿ ನದಿಯಲ್ಲಿದೆ ಅನ್ನೋದಕ್ಕೋಸ್ಕರ ಕ್ಷೋಭ್ಯತೀರ್ಥರು, ಶ್ರೀಮದ್ ಟೀಕಾಕೃತ್ಪಾದರು, ರಘುನಾಥ ತೀರ್ಥ ಶ್ರೀಪಾದಂಗಳವರೆಲ್ಲರೂ ಕೂಡ ಅಲ್ಲಿ ಸನ್ನಿಹಿತರಾಗಿದ್ದಾರೆ. ಎಂಥೆಂತಹ ಮಹಾಜ್ಞಾನಿಗಳು.